ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಅಜ್ಜನಿಂದ ಅಪ್ಪನಿಗೆ, ಅಪ್ಪನಿಂದ ಮಗನಿಗೆ ಬರೋ ಸಂಪತ್ತಿನ ಮೇಲೆ, ಆಸ್ತಿ ಮೇಲೆ ಟ್ಯಾಕ್ಸ್ ಹಾಕಬೇಕಾ? ಸರ್ಕಾರ ಅದರಲ್ಲಿ ಒಂದಷ್ಟು ಪಾಲನ್ನು ಕಿತ್ಕೋಬೇಕಾ? ಪಿತ್ರಾರ್ಜಿತ ಆಸ್ತಿಯಲ್ಲಿ ಸರ್ಕಾರ ಪಾಲ್ ಕೇಳಬೇಕಾ? ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಯಾವುದೇ ವಿಶೇಷ ಇಲ್ಲದೆ ನೀರಸವಾಗಿ ನಡೆದ ಮೊದಲನೇ ಹಂತದ ಚುನಾವಣೆ ನಂತರ ಲೋಕ ಸಮರ ಇದ್ದಕ್ಕಿದ್ದ ಹಾಗೆ ಕಿಚ್ಚನ್ನ ಕಾಣ್ತಾ ಇದೆ. ಮೋದಿ ಆ ಕಿಚ್ಚನ್ನ ಹಾಕಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ O B C, S C, S T ಮೀಸಲಾತಿಯನ್ನ ಮುಸ್ಲಿಮ್ಸಿಗೆ ಹಂಚಿಬಿಡ್ತಾರೆ, ಜೊತೆಗೆ ಮನೆಯನ್ನೆಲ್ಲ ಸ್ಕ್ಯಾನ್ ಮಾಡಿ ಚಿನ್ನಾಭರಣ ಎಲ್ಲ ತಗೊಂಡು ಹೋಗಿ ಮುಸ್ಲಿಮ್ಸಿಗೆ ಹಂಚ್ತಾರೆ ಅಂತೆಲ್ಲ ಎಂ ಕಾರ್ಡನ್ನು ಬಳಸಿ, ಮುಸ್ಲಿಂ ಕಾರ್ಡ್ ಬಳಸಿ ಕಾಂಗ್ರೆಸ್ ಮೇಲೆ ನಿರಂತರವಾಗಿ ವಾಗ್ದಾಳಿ ಮಾಡ್ತಿದ್ದಾರೆ. ಇಂಥದ್ರಲ್ಲಿ ಕಾಂಗ್ರೆಸ್ನ ಓವರ್ಸೀಸ್ ಅಧ್ಯಕ್ಷ, ಸಾಗರೋತ್ತರ ಕಾಂಗ್ರೆಸ್ ಘಟಕದ ಅಧ್ಯಕ್ಷ Sam Pitroda ಹೇಳಿದ ಪಿತ್ರಾರ್ಜಿತ ಆಸ್ತಿ ತೆರಿಗೆ ಹೇಳಿಕೆ ಕೂಡ ಮೋದಿ ಕೈಗೆ ಸಿಕ್ಕಿದೆ. ಕಾಂಗ್ರೆಸ್ ಜಿಂದಗಿ ಕೆ ಸಾಥ್ ಬಿ ಜಿಂದಗಿ ಕೆ ಬಾದ್ ಬಿ ಅಂತ ಜನರು ಬದುಕಿದ್ದಾಗಲೂ ಸತ್ತ ಮೇಲೂ ಅವ್ರನ್ನ ಸುಲಿಯೋದೊಂದೇ ಅವರ ಮಂತ್ರ ಅಂತ ಆರೋಪ ಮಾಡಿದ್ದಾರೆ. ಹಾಗಿದ್ರೆ ಈ ಇನ್ಹೆರಿಟೆನ್ಸ್ ಅಥವಾ ಪಿತ್ರಾರ್ಜಿತ ಆಸ್ತಿ ತೆರಿಗೆ ಅಂದ್ರೆ ಏನು? ಭಾರತದಲ್ಲಿ ಇದರ ಅವಶ್ಯಕತೆ ಇದೆಯಾ? ಅಥವಾ ಭಾರತದಲ್ಲಿ ಹಿಂದೆ ಯಾವತ್ತೂ ಇದು ಇರಲಿಲ್ವಾ? ಇದ್ರೂ ಯಾಕೆ ಬ್ಯಾನ್ ಆಯಿತು? ಬೇರೆ ಯಾವ್ಯಾವ ದೇಶದಲ್ಲಿ ಈ ಟ್ಯಾಕ್ಸ್ ಇದೆ? ಇದರಿಂದ ಎಷ್ಟು ಲಾಭ ಎಷ್ಟು ನಷ್ಟ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಲೋಕಸಮರದ ಅಖಾಡದಲ್ಲಿ ಸಡನ್ ಆಗಿ ಪಿತ್ರಾರ್ಜಿತ ಆಸ್ತಿ ತೆರಿಗೆ ವಿಚಾರ ಪ್ರಸ್ತಾಪ ಆಗೋಕೆ ಕಾರಣ Sam Pitroda. ಇವರು ಓವರ್ಸೀಸ್ ಕಾಂಗ್ರೆಸ್ನ ಅಧ್ಯಕ್ಷ. ಈ ಹಿಂದೆ ರಾಜೀವ್ ಗಾಂಧಿ ಅವರಿಗೆ ಅಡ್ವೈಸರ್ ಆಗಿದ್ರು. ಭಾರತದಲ್ಲಿ ಕಂಪ್ಯೂಟರ್ ಕ್ರಾಂತಿಯ ಕ್ರೆಡಿಟ್ ಅನ್ನ ಇವರಿಗೆ ಕೊಡಲಾಗುತ್ತೆ. ಭಾರತದ ಟೆಲಿಕಾಂ ಅಥವಾ I T ರೆವಲ್ಯೂಷನ್ಗೆ ಆರಂಭದ ಪ್ರಯತ್ನಗಳನ್ನ ಮಾಡ್ತು ಅಂತ ಕ್ರೆಡಿಟ್ ಕೊಡಲಾಗುತ್ತೆ. ನಂತರ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದಾಗ ಕೂಡ ಅಡ್ವೈಸರ್ ಆಗಿದ್ರು. ಈಗ Rahul Gandhi ಅ ಅಡ್ವೈಸ್ ಮಾಡ್ತಾರೆ. ಅದರಲ್ಲೂ ರಾಹುಲ್ ವಿದೇಶಕ್ಕೆ ಹೋದಾಗ ಅವರ ಕಾರ್ಯಕ್ರಮಗಳನ್ನ ಇವರೇ ನೋಡ್ಕೋತಾರೆ ಅಂತ ಹೇಳಲಾಗತ್ತೆ. ಇವರು ಅಮೆರಿಕದಲ್ಲಿ ಎ ಎನ್ ಐಗೆ ಇಂಟರ್ವ್ಯೂ ಕೊಡ್ತಾ ಇದ್ರು. ಆಗ ಸಂಪತ್ತು ಮರು ಹಂಚಿಕೆ ಚರ್ಚೆ ಭಾಗವಾಗಿ ಮಾತನಾಡ್ತಾ, ಸಂಪತ್ತು ಮರು ಹಂಚಿಕೆ ಅಂದ್ರೆ ಜನರ ಆಸ್ತಿ ಕಸಿದು ಬೇರೆಯವ್ರಿಗೆ ಕೊಡೋದಲ್ಲ, ಬದಲಾಗಿ ಕೆಲವೇ ಕೆಲವು ವ್ಯಕ್ತಿಗಳು ಶ್ರೀಮಂತರಾಗಿ ಸರ್ಕಾರವನ್ನೇ ಕಂಟ್ರೋಲ್ ಮಾಡೋ ಮಟ್ಟಿಗೆ ಮೊನೊಪಲಿ ಆಗದಂತೆ ತಡೆಯೋಕೆ ಪಾಲಿಸಿ ರೂಪಿಸೋದು. ಇದು ಎಲ್ಲ ಪ್ರಜಾಪ್ರಭುತ್ವ ದೇಶಗಳಲ್ಲೂ ಇದೆ, ಅಮೆರಿಕದಲ್ಲೂ ಇದೆ. ಶ್ರೀಮಂತರಾಗೋದು ತಪ್ಪಲ್ಲ, ಆದರೆ ಯಾವ ಪಾಯಿಂಟ್ವರೆಗೆ ಅನ್ನೋದು ಪ್ರಶ್ನೆ.
ಅಮೆರಿಕದಲ್ಲಿ ಅದಕ್ಕೆ Inheritance Tax ಅಂದರೆ ಪಿತ್ರಾರ್ಜಿತ ಆಸ್ತಿ ತೆರಿಗೆ ಇದೆ. ಒಂದು ವೇಳೆ ನೀವು ನೂರು ಮಿಲಿಯನ್ ಡಾಲರ್ ಗಳಿಸಿದ್ರೆ ಸಾಯೋವಾಗ ಕೇವಲ ನಲವತ್ತೈದು ಪರ್ಸೆಂಟ್ ಅಷ್ಟೇ ಮಕ್ಕಳಿಗೆ ಟ್ರಾನ್ಸ್ಫರ್ ಆಗುತ್ತೆ, ಉಳಿದಿದ್ದನ್ನ ಸರ್ಕಾರ ಕಿತ್ಕೊಳ್ಳುತ್ತೆ. ಇದು ಇಂಟ್ರೆಸ್ಟಿಂಗ್ ಲಾ ಅಂತ ಹೇಳಿದ್ರು. ಇದು ಸಿಕ್ಕಿದ್ದೇ ತಡ Modi Congress ಮೇಲೆ ಹರಿಹಾಯ್ದಿದ್ದಾರೆ. ಶಾಹಿ ಪರಿವಾರದ ಶೆಹಜಾದನ ಸಲಹೆಗಾರ ಆಗಿದ್ದ ವ್ಯಕ್ತಿಯೊಬ್ಬರು ಮಧ್ಯಮ ವರ್ಗ ಶ್ರಮಿಕರ ಮೇಲೆ ಹೆಚ್ಚು ತೆರಿಗೆ ವಿಧಿಸಬೇಕು ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಕಣ್ಣು ನಿಮ್ಮ ಮೀಸಲಾತಿ ಮೇಲಷ್ಟೇ ಅಲ್ಲ, ನಿಮ್ಮ ಸಂಪಾದನೆ, ಮನೆ, ಅಂಗಡಿ, ಜಮೀನಿನ ಮೇಲೂ ಕೂಡ ಇದೆ. ಪಿತ್ರಾರ್ಜಿತ ಆಸ್ತಿ ತೆರಿಗೆಯನ್ನು ಹೇರಿ ನಿಮ್ಮ ಮಕ್ಕಳ ಹಕ್ಕನ್ನು ಕಸಿದುಕೊಳ್ಳೋಕೆ ಹೊರಟಿದ್ದಾರೆ. ನಿಮ್ಮ ಹತ್ರ ಎರಡು ಮನೆ ಇದ್ರೆ ಒಂದನ್ನು ಕಸಿದುಕೊಳ್ತಾರೆ, ಕಸಿದುಕೊಂಡು ಯಾರಿಗೆ ಕೊಡ್ತಾರೆ ಗೊತ್ತಲ್ಲ ಅಂತ ವಾಗ್ದಾಳಿ ಮಾಡಿದ್ದಾರೆ. ಭಾರತದಲ್ಲಿ ಇತ್ತು ಪಿತ್ರಾರ್ಜಿತ ಆಸ್ತಿ ತೆರಿಗೆ. ಸ್ನೇಹಿತರೆ, ಪಿತ್ರಾರ್ಜಿತ ಆಸ್ತಿ ತೆರಿಗೆ ಅನ್ನೋದು ಭಾರತಕ್ಕೆ ಹೊಸ ಕಾನ್ಸೆಪ್ಟ್ ಅಲ್ಲ. ಈ ಹಿಂದೆ ಸುಮಾರು ನಾಲ್ಕು ದಶಕಗಳ ಕಾಲ Estate Duty ಅಂತ ಹಾಕಲಾಗ್ತಾ ಇತ್ತು. ದೇಶದಲ್ಲಿ ವ್ಯಾಪಕ ಆರ್ಥಿಕ ಅಸಮತೋಲನ ಇದೆ, ಶ್ರೀಮಂತರು ಬಡವರ ನಡುವಿನ ವಿಪರೀತ ಇಂಬ್ಯಾಲೆನ್ಸ್ ಇದೆ ಅಂತ ಸಾವಿರದ ಒಂಬೈನೂರ ಐವತ್ತ್ ಮೂರರಲ್ಲಿ Nehru ಸರ್ಕಾರ ಈ ತೆರಿಗೆಯನ್ನ ತಂದಿತ್ತು. ಇದರ ಪ್ರಕಾರ ನಿಮ್ಮ ಸಂಪತ್ತು ಒಂದು ಲಕ್ಷಕ್ಕಿಂತ ಜಾಸ್ತಿ ಇದ್ರೆ ನೀವು ಏಳು ಪಾಯಿಂಟ್ ಐದು ಪರ್ಸೆಂಟ್ ಪಿತ್ರಾರ್ಜಿತ ತೆರಿಗೆಯನ್ನ ಕಟ್ಟಬೇಕಾಗಿತ್ತು. ಅವತ್ತಿಗೆ ಒಂದು ಲಕ್ಷ ರೂಪಾಯಿ ಅಂದ್ರೆ ಇವತ್ತಿಗೆ ಒಂದು ಪಾಯಿಂಟ್ ಒಂದು ಒಂಬತ್ತು ಕೋಟಿ ರೂಪಾಯಿ. ಅದೇ ರೀತಿ ಈ ಸಂಪತ್ತು ಇಪ್ಪತ್ತು ಲಕ್ಷಕ್ಕೂ ಜಾಸ್ತಿ ಇದ್ರೆ ನಲವತ್ತು ಪರ್ಸೆಂಟ್ Inheritance Tax ಕಟ್ಟಬೇಕಾಗಿತ್ತು, ನಲವತ್ತು ಪರ್ಸೆಂಟ್ ಸರ್ಕಾರಕ್ಕೆ ಕೊಡಬೇಕಾಗಿತ್ತು. ಇದು ಹೀಗೆ ಏರಿಕೆಯಾಗ್ತಾ ಎಂಬತ್ತೈದು ಪರ್ಸೆಂಟ್ ವರೆಗೂ ಹೋಗ್ತಾ ಇತ್ತು Inheritance Tax. ಪಿತ್ರಾರ್ಜಿತ ಆಸ್ತಿ ಮೇಲಿನ ತೆರಿಗೆ ಸಂಪತ್ತು ಶ್ರೀಮಂತಿಕೆ ಜಾಸ್ತಿ ಇದ್ದಷ್ಟು ಎಂಬತ್ತೈದು ಪರ್ಸೆಂಟ್ ತನಕನೂ ಸರ್ಕಾರ ಟ್ಯಾಕ್ಸ್ ರೂಪದಲ್ಲಿ ಕಲೆಕ್ಟ್ ಮಾಡ್ತಾ ಇತ್ತು. ಆದರೆ ಅದು ವರ್ಕೇ ಆಗಲಿಲ್ಲ. ಪ್ರಾಪರ್ಟಿ ವ್ಯಾಲ್ಯೂ ವಿಚಾರವಾಗೂ ಕೂಡ ಸಾಕಷ್ಟು ಗೊಂದಲ ಇರ್ತಾ ಇತ್ತು. ಕೋರ್ಟ್ಗಳಲ್ಲಿ ಲಿಟಿಗೇಷನ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಯಿತು. ಅಲ್ಲದೆ ಜನ ರಂಗೋಲಿ ಕೆಳಗೆ ನುಸುಳೋಕೆ ಶುರು ಮಾಡಿದ್ರು. ಬೇನಾಮಿ ಪ್ರಾಪರ್ಟಿಗಳನ್ನ ಮಾಡ್ಕೊಳ್ಳೋದು ಜಾಸ್ತಿ ಆಯಿತು. ಇದರಿಂದ ಸರ್ಕಾರಕ್ಕೆ ಅಂತ ದೊಡ್ಡ ಆದಾಯ ಏನೂ ಬರ್ತಾ ಇರಲಿಲ್ಲ. ಬದಲಿಗೆ ಬ್ಲ್ಯಾಕ್ ಎಕಾನಮಿ ಕ್ರಿಯೇಟ್ ಆಯಿತು. ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದರ ರಿಪೋರ್ಟ್ ಪ್ರಕಾರ ಸುಮಾರು ಇಪ್ಪತ್ತು ಕೋಟಿ, ಇವತ್ತಿನ ಲೆಕ್ಕದಲ್ಲಿ ಒಂದು ಇನ್ನೂರ ಹದಿನೆಂಟು ಕೋಟಿ ರೂಪಾಯಿ ಅಷ್ಟೇ ಕಲೆಕ್ಟ್ ಆಗಿತ್ತು. ಹೀಗಾಗಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರಾಜೀವ್ ಗಾಂಧಿ ಸರ್ಕಾರದಲ್ಲಿ ಫಿನಾನ್ಸ್ ಮಿನಿಸ್ಟರ್ ಆಗಿದ್ದ ವಿ ಪಿ ಸಿಂಗ್ ಅವರು ಇದರಿಂದ ಆದಾಯ ಬರೋದಕ್ಕಿಂತ ಇದನ್ನ ಕಲೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಖರ್ಚಾಗ್ತಾ ಇದೆ ಅಂತ ಹೇಳಿ ಎಸ್ಟೇಟ್ ಡ್ಯೂಟಿಯನ್ನ ಬ್ಯಾನ್ ಮಾಡೋದನ್ನ ಬಜೆಟ್ನಲ್ಲಿ ಅನೌನ್ಸ್ ಮಾಡಿದ್ರು ರಾಜೀವ್ ಗಾಂಧಿ ಪ್ರಧಾನಿಯಾಗಿದ್ದಂಥ ಟೈಮ್ನಲ್ಲಿ. ಪಿತ್ರಾರ್ಜಿತ ಆಸ್ತಿ ಬಗ್ಗೆ ಬಿಜೆಪಿ ಕಾಂಗ್ರೆಸ್ ಇಬ್ಬರಿಂದಲೂ ಪ್ರಸ್ತಾಪ. ಈ Inheritance Tax ಭಾರತದಲ್ಲಿ ಫ್ಲಾಪ್ ಆಗಿದ್ರೂ ಕೂಡ ಹಲವಾರು ಸಲ ನಮ್ಮ ರಾಜಕಾರಣಿಗಳು ಪಿತ್ರಾರ್ಜಿತ ಆಸ್ತಿ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಬರೀ ಕಾಂಗ್ರೆಸ್ನವರು ಮಾತ್ರ ಅಲ್ಲ, ಬಿಜೆಪಿಯವರು ಕೂಡ ಇದನ್ನ ಉಲ್ಲೇಖ ಮಾಡಿದ್ದಾರೆ. ಜೊತೆಗೆ ಭಾರತದ ಸ್ಟಾರ್ಟ್ಅಪ್ ಐಕಾನ್ಗಳಲ್ಲಿ ಗುರುತಿಸಲಾಗೋ ಝೀರೋದಾದ ಫೌಂಡರ್ ಆಗಿರೋ ನಿಖಿಲ್ ಕಾಮತ್ ಕೂಡ Inheritance Tax ತರದ್ದೇನಾದ್ರೂ ಒಂದು ಬರಬೇಕು ಅಂತ ಅದ್ರ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ನಾವು ಮೊದಲು ಪಾಲಿಟಿಷಿಯನ್ಸ್ ಏನೆಲ್ಲ ಹೇಳಿದ್ದಾರೆ ನೋಡೋಣ. ಎರಡು ಸಾವಿರದ ಹದಿಮೂರರಲ್ಲಿ ಫೋರ್ಬ್ಸ್ ಫಿಲಾಂಥ್ರಪಿ ಅವಾರ್ಡ್ ಕಾರ್ಯಕ್ರಮದಲ್ಲಿ ಮೋದಿ ಸರ್ಕಾರದಲ್ಲಿ ಮುಂದೆ ಸಚಿವರಾದ ಜಯಂತ್ ಸಿನ್ಹಾ ಈ ವಿಚಾರ ಪ್ರಸ್ತಾಪ ಮಾಡಿದರು.
ಐವತ್ತರಿಂದ ಐವತ್ತೈದು ಪರ್ಸೆಂಟ್ ಪಿತ್ರಾರ್ಜಿತ ಆಸ್ತಿ ತೆರಿಗೆ ವಿಧಿಸಿದ್ರೆ ಹೊಸ ಉದ್ಯಮಿಗಳಿಗೂ ಕುಟುಂಬ ದತ್ತ ಉದ್ಯಮಿಗಳಿಗೂ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂದರೆ ಸಮಾನ ಅವಕಾಶ ಕ್ರಿಯೇಟ್ ಮಾಡ್ದಂಗಾಗತ್ತೆ ಅಂತ ಹೇಳಿದರು. ಅಲ್ಲದೆ ಇದರಿಂದ ಭಾರತದ ಉದ್ಯಮಿಗಳು ಫಿಲಾಂಥ್ರಪಿಗೆ ಅಂದರೆ ಕೈ ಬಿಚ್ಚಿ ಸಮಾಜಕ್ಕೆ ದಾನ ಕೊಡೋಕೆ ಶುರು ಮಾಡ್ತಾರೆ ಅಂತ ಹೇಳಿತ್ತು. ಏನೋ ಜಯಂತ್ ಸಿನ್ಹಾ ನಂತರ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾಜಿ ಹಣಕಾಸು ಸಚಿವ ದಿವಂಗತ ಅರುಣ್ ಜೇಟ್ಲಿಯವರು ಕೂಡ ಏಮ್ಸ್ನಲ್ಲಿ ನೀಡಿದ ಭಾಷಣದಲ್ಲಿ ಈ ರೀತಿ ಉಲ್ಲೇಖ ಮಾಡಿದ್ರು. ಅಮೆರಿಕದ ಯೂನಿವರ್ಸಿಟಿಗಳು, ರಿಸರ್ಚ್ ಇನ್ಸ್ಟಿಟ್ಯೂಟ್ಗಳು ಇಷ್ಟೊಂದು ದುಡ್ಡು ಇಟ್ಕೊಂಡು ಇಷ್ಟೊಂದು ಶ್ರೀಮಂತರಾಗಿರೋದು ನೋಡಿ ಆಶ್ಚರ್ಯ ಆಗ್ತಾ ಇತ್ತು, ಎಲ್ಲಿಂದ ದುಡ್ಡು ಬರುತ್ತೆ ಇವರಿಗೆ ಅಂತ. ಆದರೆ ಈಗ ಗೊತ್ತಾಗ್ತಾ ಇದೆ, ಅಮೆರಿಕದಲ್ಲಿ Inheritance Tax ಇರೋದ್ರಿಂದ ಉದ್ಯಮಿಗಳು ಸರ್ಕಾರಕ್ಕೆ ಯಾಕೆ ಕೊಡೋದು ಅಂತ ಕೈಚೆಲ್ಲಿ ಇಂಥ ಸಂಸ್ಥೆಗಳಿಗೆ ಹಣವನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಅಮೆರಿಕದ ಯೂನಿವರ್ಸಿಟಿ ರಿಸರ್ಚ್ ಸಂಸ್ಥೆಗಳು ಇಷ್ಟೊಂದು ಚೆನ್ನಾಗಿ ಕೆಲಸ ಮಾಡ್ತವೆ ಅಂತ ಹೇಳಿದರು. ಕೇವಲ ಬಿಜೆಪಿ ಅಷ್ಟೇ ಅಲ್ಲ, ಎರಡ್ ಸಾವಿರದ ಹನ್ನೊಂದರಲ್ಲಿ ಪ್ಲಾನಿಂಗ್ ಕಮಿಷನ್ನ ಮೀಟಿಂಗ್ನಲ್ಲಿ ಅಂದಿನ ಗೃಹ ಮಂತ್ರಿ ಪಿ ಚಿದಂಬರಂ ಕೂಡ ಈ ಬಗ್ಗೆ ಮಾತನಾಡಿದರು. ನಾವು ನಮ್ಮ ತೆರಿಗೆ ಎತ್ತೋ ಸಾಮರ್ಥ್ಯವನ್ನು ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು, ಲಕ್ಸುರಿ ವಸ್ತುಗಳ ಮೇಲೆ ಸ್ವಲ್ಪ ಜಾಸ್ತಿ ಟ್ಯಾಕ್ಸ್ ಹಾಕಬಹುದು, ಅಲ್ಲದೆ Inheritance Tax ಕೂಡ ಹಾಕಬಹುದು, ಪಿತ್ರಾರ್ಜಿತ ಆಸ್ತಿ ತೆರಿಗೆಯನ್ನು ಕೂಡ ಮತ್ತೆ ಹಾಕಬಹುದು ಅಂತ ಹೇಳಿದರು. ಸೊ ಫ್ರೆಂಡ್ಸ್, ಇದಾಗಿತ್ತು ಪಿತ್ರಾರ್ಜಿತ ಆಸ್ತಿ ತೆರಿಗೆ ಅಂದ್ರೆ ಏನು, ಅದು ಹೆಂಗೆ ವರ್ಕ್ ಆಗುತ್ತೆ, ಜೊತೆಗೆ ಇದುವರೆಗೂ ಭಾರತದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಆಗಿದೆ, ಹೇಗೆ ಎರಡೂ ಕಡೆಯವರು ಪೊಲಿಟಿಕಲ್ ಸ್ಪೆಕ್ಟ್ರಮ್ನ ಅಂದರೆ ರಾಜಕೀಯ ಧ್ರುವಗಳಿದಾವಲ್ಲ ಬಿಜೆಪಿ ಕಾಂಗ್ರೆಸ್ ಅಂತ, ಎರಡೂ ಕಡೆ ನಿಂತಿರೋರು ಇದನ್ನು ಹೇಗೆ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ರು, ಅದೆಲ್ಲವನ್ನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಿಮಗೆ ಏನನ್ಸುತ್ತೆ ಇದ್ರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ತೆ.